ಸಿಗಬೇಕಾ ಸಿಗ್ತಾ ಉಂಟು. ಅವರು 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 ಜೀವಂತವಾಗಿರುವ ಯಾವುದೇ ಪವಾಡ ಮಾಡಲಿಲ್ಲಲ್ಲ ಸತ್ಯ ಸರ್.
ಅವರಿಲ್ಲ ಅಲ್ರಪ್ಪ, ಅವ್ರು ಇದ್ದಾಗ ಎಷ್ಟು ನೋವು ಕೊಟ್ಟರು ಜನ.
ಆ ಅದೇ ಹೇಳುದು, ಅದನ್ನೇ ಹೇಳುದು, ಅದೇ ಹೇಳುದಪ್ಪ.
ಈಗ ಯಾಕೆ ಅವ್ರಿಗೆ ಇಷ್ಟಲ್ಲ?
ಜೀವಂತವಾಗಿರುವಾಗ ಸಾಧು ಸಂತರುಗಳಿಗೆ ಇರುವ ವಿಚಾರ ಏನು ಅಂತ ಹೇಳಿದರೆ, ಅವಮಾನ ಎಂಬುದು ಅದು ಬಹುಮಾನ. ಭಕ್ತರುಗಳ ತಿರಸ್ಕಾರ, ಭಕ್ತರುಗಳ ತೆಗಲಿಕೆ, ಭಕ್ತರುಗಳ ಅನೇಕ ರೀತಿಯ ಬೈಗಳುಗಳೆಲ್ಲ ಅವರಿಗೆ ಚಿನ್ನದ ಕಿರೀಟ ಇದ್ದಾಗೆ ಅದು ಶೋಭಿಸ್ತಾನೇ ಇರ್ತದೆ, ಪಳ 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 ಉಳಿತಾನೇ ಇರ್ತದೆ. ಯಾವುದು? ಈ ಗುರು ನಿಂದನೆ ಎಂಬುದು ಅದು ಚುಚ್ಚುತ್ತಾನೇ ಇರ್ತದೆ ಅನೇಕ ರೀತಿಯಲ್ಲಿ. ಅದು ಚಿನ್ನದ ಕಿರೀಟ ಇದ್ದಾಗೆ ಯಾರಿಗೆ? ಜ್ಞಾನಿಗಳಿಗೆ. ಅವಮಾನ ತಪ್ಪಿದ್ದಲ್ಲ. ಆ ಅವಮಾನವೆಲ್ಲ ಶಿವೈಕ್ಯ ಆದ ನಂತರ ಬಹುಮಾನವಾಗಿ ಸಿಗ್ತದಲ್ವ, ಅದು ಈಗಿನ ಬೆಳ್ಳಿದ ಕಿರೀಟ, ಈಗಿನ ಮೂರ್ತಿ, ಈಗಿನ ಪೂಜೆ, ಈಗಿನ ಕೆಲವೆಲ್ಲ ಶಿಷ್ಟ. ಅವರು ಸತ್ಯವಂತ ಆದ ಕಾರಣ ಸೂರ್ಯನೇ ಅವರನ್ನು ಸ್ವೀಕರಿಸಿದ. ಅವರು ಸತ್ಯವಂತ ಆದ ಕಾರಣ ಚಂದ್ರನೇ ಅವರನ್ನು ಸ್ವೀಕರಿಸಿದ. ಅವರು ಸತ್ಯವಂತ ಆದ ಕಾರಣ ಈ ಭೂಮಿಯೇ ಅವರನ್ನು ಸ್ವೀಕರಿಸಿತು. ಹಾಂ, ಎದ್ದೇಳು ಮಂಜುನಾಥ ಅಂತೇಳಿ ಏಳು, ಮಲಗಿಕೊಂಡಿರಬೇಡ. ಮಲಗಿಕೊಂಡಿದ್ರೆ ಏನು ಪ್ರಯೋಜನ ಇಲ್ಲ. ಏಳಬೇಕು, ಎದ್ದು ಪ್ರಕಾಶವಾಗಿರಬೇಕು. ಇರುವ ಒಂದು ದಿನ ಆದರೂ ಏನೋ ಒಂದು ಪ್ರಪಂಚಕ್ಕೆ ಕೊಡ್ಬೇ ಕೊಡ್ತೇನೆ, ಕೊಟ್ಟೆ ಕೊಡ್ತೇನೆ ಎಂಬ ಒಂದು ದೃಢ ಸಂಕಲ್ಪ ಇರಬೇಕು. ಹಾಂ
ಇಲ್ಲಪ್ಪ ಗುರುವೇ, ನೀ ಎಲ್ಲ ಕೊಟ್ಬಿಟ್ಟು ನಾನು ಏನು ಕಡಿಮೆ ಮಾಡಿಲ್ಲ ನೋಡು, ಎಲ್ಲನೂ ಕೊಟ್ಬಿಟ್ಟು.
ಹಾಂ
ನನಗೆ ಜ್ಞಾನ ಕೊಡು, ವೈರಾಗ್ಯ ಕೊಡು, ನನಗೆ ಮುಕ್ತಿ ಕೊಡು, ನನಗೆ ಮತ್ತೇನೇನು ಬೇಡ, ಎಲ್ಲದೂ ಕೊಟ್ಬಿಟ್ಟು.
ಜ್ಞಾನ ವೈರಾಗ್ಯ, ಜ್ಞಾನ ವೈರಾಗ್ಯ, ಮುಕ್ತಿ, ಭಕ್ತಿ ಏನೇ ಇದ್ದರೂ ಕೂಡ ಅದು ನೀನು ಪಡ್ಕೊಳ್ಳು, ನಾನು ಕೊಡುವುದಲ್ಲ.
ಭಕ್ತಿ.
ನನ್ನಿಂದ ಕೊಡಲಿಕ್ಕೆ ಸಾಧ್ಯ ಇಲ್ಲ. ನೀನು ಬೇಕಾದರೆ ಪಡ್ಕೊ. ಒಂದು ಹೂ ಉಂಟು, ಬೇಕಾದರೆ ನೀನು ಹೋಗಿ ತಕೋ. ಒಂದು ಹಣ್ಣುಂಟು, ಬೇಕಾದ್ರೆ ನೀನು ಹೋಗಿ ತಕೋ.
ಹ್ಞೂ
ನಿನಗೆ ಏನು ಬೇಕು ನೀನು ಹೋಗಿ ತಕೋ. ಎಲ್ಲವೂ ನೀನು ಹೋಗಿ ತಕೋ, ಹೋಗಿ ತಕೋ, ಹೋಗಿ ತಕೋ ಅಂತ ಹೇಳುವಾಗ ಹಾಂ ನೀನು ಹೋಗಬೇಕು ಅಲ್ಲಿಗೆ. ಎಲ್ಲಿಗೆ ಹೋಗಬೇಕು? ಆ ಜ್ಞಾನಕ್ಕೆ ಹೋಗಬೇಕು, ಆ ವೈರಾಗ್ಯಕ್ಕೆ ಹೋಗಬೇಕು, ಆ ಆ ಭಕ್ತಿಗೆ ಹೋಗಬೇಕು. ಅಲ್ಲಿಗೆ ನೀನು ಹೋಗದಿದ್ದರೆ ಅದು ಸಿಗುವುದಿಲ್ಲ. ಆದ ಕಾರಣ ಹೇಳಿದೆ ಪಡ್ಕೊಳ್ಳುವುದು ಅಂತ ಹೇಳಿ.
ಹ್ಞೂ
ಆಶೀರ್ವಾದ ಎಂಬುದು ಪಡ್ಕೊಳ್ಳುವುದು, ಆಶೀರ್ವಾದ ಎಂಬುದು ಕೊಡುವುದಲ್ಲ. ನೀನು ನೀನು ಸತ್ಯವಂತನಾಗಿದ್ದರೆ ಆಟೋಮೆಟಿಕ್ ಗುರುವಿನ ಬಾಯಲ್ಲಿ ಬಂದುಬಿಡ್ತದೆ, ಏ ಚೆನ್ನಾಗಿರೋ ಹೋಗ ಅಂತೇಳಿ, ಅಜ್ಜನ ಒಳ್ಳೇದು ಮಾಡ್ತಾನೆ ಹೋಗ ಅಂತ ಹೇಳ್ತಾರೆ.
ಕೊಡೋದಲ್ಲ, ಪಡ್ಕಂತಾನೆ. ಓ,
ಅದು ನೀನು ಶುದ್ಧವಾಗಿದ್ದರೆ. ಹಾಂ, ಶರ್ಟ್ ತೆಗೆದ್ರೆ ಇಲ್ಲಿ ಶುದ್ಧ ಆಗುವುದಿಲ್ಲ, ಅರ್ಥ ಮಾಡಿಕೊ. ಹಾಂ, ಸ್ನಾನ ಮಾಡಿದರೆ ಇಲ್ಲಿ ಶುದ್ಧ ಆಗುವುದಿಲ್ಲ. ಹಾಂ, ಅರ್ಥ ಆಗ್ತಾ ಉಂಟು.
ಏನೈತಪ್ಪ ನಿಮ್ಮ ಪಾದ?
ಗುರು ಅಂತ ಹೇಳಿದರೆ ಪ್ರಶ್ನೆ ಮಾಡೋದಲ್ಲ, ಗುರು.